ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಬ್ರಹ್ಮಚೈತನ್ಯ Maharaj ಗೋಂದಾವಲೇಕರರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಸದ್ವಸ್ತುವನ್ನು ಸಂಪಾದಿಸುವ ಉಪಾಯ ಸತ್ಸಂಗತಿ. ವಿಷಯೀ ಮನುಷ್ಯನು ಶೆರೆಗುಡುಕನಂತೆ ವರ್ತಿಸುತ್ತಾನೆ. ಅವನಿಗೆ ಎಲ್ಲವೂ ತಿಳಿಯುತ್ತದೆ, ಆದರೆ ಆ ರೀತಿ ನಡೆಯಲು ಬರುವುದಿಲ್ಲ. ಅವನು ಒಂದು ಕಡೆಗೆ ತನ್ನನ್ನು ತಾನು ಪರಮೇಶ್ವರ ಅಂಶವೆಂದು ಹೇಳಿಕೊಳ್ಳುತ್ತಾನೆ ಹಾಗೂ ಇನ್ನೊಂದು ಕಡೆ ವಿಷಯಗಳಿಗೆ ಬಲಿಯಾಗುತ್ತಾನೆ. ನಿಜವಾಗಿಯೂ ಭಕ್ತಿಯ ಹೊರತಾಗಿ ಎಲ್ಲವೂ ವ್ಯರ್ಥವಾಗಿರುತ್ತದೆ. ಸಂತರ ಹತ್ತಿರ ಇರಬೇಕು ಹಾಗೂ ಸಾಧನೆ ಮಾಡಬೇಕು. ನಮಗೆ ಏನಾದರೂ ಮಾಡುವುದಿರುತ್ತದೆ ಎಂದು ಅನ್ನಿಸುವುದು ಕಡಿಮೆಯಾದಂತೆ ನಮಗೆ ಸಾಧನೆಯಲ್ಲಿ ಪ್ರಗತಿಯಾಗುತ್ತಿರುವುದೆಂದು ತಿಳಿಯಬೇಕು. ಭಗವಂತನ ಭಕ್ತಿ ಆಗಬೇಕೆಂದರೆ ಗುರು ಸೇವೆ ಒಂದು ಮುಖ್ಯವಾದ ಸಾಧನವಾಗಿರುತ್ತದೆ. ಯಾವ ಶಿಷ್ಯನು ಆಜ್ಞಾಪಾಲನೆ ಮಾಡುತ್ತಾನೋ ಗುರುಗಳಿಗೆ ಅವನನ್ನು ಭೇಟಿಯಾಗಲಿಕ್ಕೆ ಬೇಕಾಗುತ್ತದೆ. ವಾಸ್ತವಿಕವಾಗಿ ಗುರುಗಳು ಅವನ ಮನಸ್ಸಿನಲ್ಲಿ ಯಾವುದೇ ಇಚ್ಛೆಯನ್ನು ಬರಗೊಡುವುದೇ ಇಲ್ಲ. ಆದ್ದರಿಂದ ಗುರುಗಳು ಕಾಮಧೇನುವಿಗಿಂತಲೂ ಶ್ರೇಷ್ಠರಾಗಿರುತ್ತಾರೆ. ಅತ್ಯಂತ ತಳಮಳದ ಹೊರತಾಗಿ ಭಗವಂತನ ಯೋಗವು ಶಕ್ಯವಾಗುವುದಿಲ್ಲ. ಸಂತ ಸಮಾಗಮವು ಪ್ರಾರಬ್ಧದಿಂದ ಆಗುತ್ತದೆ. ಆದರೆ ಅವರೊಡನೆ ಸಮವಾಗಿ ನಡೆದದ್ದಾದರೆ ಮಾತ್ರ ಅದು ನಿಜವಾದ ಸಮಾಗಮವಾಗಿರುತ್ತದೆ. ಆದರೆ ನಮ್ಮ ಮಾರ್ಗವು ವಿಷಮವಾಗಿರುತ್ತದೆ. ಆದ್ದರಿಂದ ಸಂತರು ಭೇಟಿಯಾಗಿಯೂ ನಮಗೆ ಅವರ ಸಮಾಗಮವಾಗುವುದಿಲ್ಲ. ವಿಷಯದಲ್ಲಿ ಮಗ್ನರಾದ ನಮ್ಮನ್ನು ನೋಡಿ ಸಂತರ ಮನಸ್ಸಿನಲ್ಲಿ ಕಳವಳವಾಗುತ್ತದೆ. ನಮಗೆ ಅದರ ಕಲ್ಪನೆಯೂ ಕೂಡ ಬರಲಾರದು. ನಮ್ಮ ಬುದ್ಧಿಯು ನಮ್ಮನ್ನು ಸಮಾಧಾನದ ಕಡೆಗೆ ತೆಗೆದುಕೊಂಡು ಹೋಗುವುದಿಲ್ಲವಾದ್ದರಿಂದ ನಮಗೆ ಬೇರೆಯವರ ಸಹಾಯ ತೆಗೆದುಕೊಳ್ಳುವುದು ಅವಶ್ಯವಿರುತ್ತದೆ. ಇಂಥ ಸಮಯದಲ್ಲಿ ನಾವು ಯಾರ ಸಹಾಯ ತೆಗೆದುಕೊಳ್ಳುತ್ತೇವೆಯೋ ಅವರ ಮಾತನ್ನು ಕೇಳಬಾರದೆ.
ಭಗವಂತನ ಜಿಜ್ಞಾಸೆಯ ಮಾರ್ಗವನ್ನೇ ಕ್ರಮಿಸಬೇಕೆಂದು ಸಂತರು ಹೇಳುತ್ತಾರೆ. ಸಂತರಲ್ಲಿ ಮೂಲದಲ್ಲಿಯೇ ಜಿಜ್ಞಾಸೆ ಇರುತ್ತದೆ, ನಮಗೆ ಅದು ಇರುವುದಿಲ್ಲ. ಆದ್ದರಿಂದ ಅದನ್ನು ಉತ್ಪನ್ನ ಮಾಡಿಕೊಳ್ಳುವುದು ಅವಶ್ಯ ಇರುತ್ತದೆ. ಏನೂ ಮಾಡದೆ ಸದ್ವಸ್ತುವನ್ನು ಸಾಧ್ಯ ಮಾಡಿಕೊಳ್ಳುವ ಸಾಧನವೆಂದರೆ ಸತ್ಸಂಗತಿಯಾಗಿರುತ್ತದೆ. ಸತ್ಸಂಗತಿಯು ಅತ್ಯಂತ ಅಪೂರ್ವ ಕಾರ್ಯ ಮಾಡುವಂತಹುದಾಗಿರುತ್ತದೆ. ಮನುಷ್ಯನ ಸೌಭಾಗ್ಯದಿಂದಲೇ ಅದು ಪ್ರಾಪ್ತವಾಗುತ್ತದೆ. ಯಾರಾದರೂ ತಿರಗಣಿ ಮಡುವಿನಲ್ಲಿ ಸಿಕ್ಕರೆ ಅವರನ್ನು ತೆಗೆಯಲು ಎರಡು ಮಾರ್ಗಗಳಿರುತ್ತವೆ. ಒಂದು, ಉತ್ತಮ ಈಜುಗಾರನು ಆ ಮಡುವಿನಲ್ಲಿ ಜಿಗಿದು ಅದನ್ನು ಭೇದಿಸಿ ಅವರನ್ನು ಹೊರಗೆ ಎಳೆದು ತೆಗೆಯುವುದು. ಈ ಉಪಾಯಕ್ಕೆ ಅತ್ಯಂತ ಸಾಮರ್ಥ್ಯ ಬೇಕಾಗುತ್ತದೆ. ಎರಡನೆಯ ಉಪಾಯವೆಂದರೆ ನಾವು ಆ ತಿರುಗಣಿಯಲ್ಲಿ ಜಿಗಿದು ನೀರಿನ ತಳಕ್ಕೆ ಹೋಗಿ ಕೆಳಗಿನಿಂದ ಹೊರಗೆ ಬರುವುದು. ವಿದ್ವತ್ತೆ ಎಂಬುದು ತಿರುಗಣಿಯಂತೆ ಇರುತ್ತದೆ. ಮೇಲೆ ಮೇಲೆ ನೀರು ತಿರುಗುತ್ತಿದ್ದರೂ ತಳದಲ್ಲಿ ಅದು ಶಾಂತವಾಗಿರುತ್ತದೆ. ಅದರಂತೆ ಯಾರು ಮೇಲೆ ಮೇಲಿನ ವಿದ್ಯೆಯನ್ನು ಕಲಿತಿರುತ್ತಾರೋ ಅವರು ವಾದ ವಿವಾದದ ಮತ್ತು ಮತಾಂತರದ ಚಕ್ರಗಳಲ್ಲಿ ಸಿಕ್ಕು ಬೀಳುತ್ತಾರೆ. ಆದರೆ ಯಾರು ಆಳವಾಗಿ ಹೋಗುತ್ತಾರೋ ಅವರಿಗೆ ನಿಜವಾದದ್ದೇನು ಎಂಬುದು ತಾನಾಗಿಯೇ ತಿಳಿಯುತ್ತದೆ. ಆ ಸದ್ವಸ್ತುವು ಎಲ್ಲ ಕಡೆಗೂ ಒಂದೇ ಇರುತ್ತದೆ. ವಿದ್ಯೆಯ ತಿರುಗಣಿಯಲ್ಲಿ ಸಿಕ್ಕವನನ್ನು ಹೊರಗೆ ತೆಗೆಯುವ ಕೆಲಸವು ದೊಡ್ಡ ಸಂತರಿಗೆ ಮಾತ್ರ ಸಾಧ್ಯವಿರುತ್ತದೆ. ಜಾಣನಾದವನು ಈ ಉಪದ್ವ್ಯಾಪದಲ್ಲಿ ಬೀಳಬಾರದು. ಸಹಸ್ರಾರು ಜನರನ್ನು ಭಗವಂತನ ನಾಮಸ್ಮರಣೆಗೆ ಹಚ್ಚುವುದೇ ಸಂತರ ಕೆಲಸವಾಗಿರುತ್ತದೆ. ಯಾವುದೇ ಸತ್ಪುರುಷರ ಪರಂಪರೆಯನ್ನು ರಕ್ಷಿಸಬೇಕು, ಅದರಲ್ಲಿ ನಮ್ಮದೇನನ್ನೂ ಸೇರಿಸಬಾರದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.